ವಿರಾಜಪೇಟೆಯ ಗಾಂಧಿನಗರದಲ್ಲಿ ಕಳೆದ ಎಂಟು ವರ್ಷಗಳಿಂದ ನಡೆಯುತ್ತಿರುವ ಸಬ್ ಜೈಲ್ ಕಾಮಗಾರಿ ಬಗ್ಗೆ ಗಾಂಧಿನಗರ ನಿವಾಸಿಗಳು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಜನವಸತಿ ಪ್ರದೇಶದಲ್ಲಿ ಕಾರಾಗೃಹ ನಿರ್ಮಾಣಕ್ಕೆ ನಾಗರಿಕರು ಆಕ್ಷೇಪಿಸಿದ್ದು, ಉದ್ದೇಶಿತ ಜೈಲನ್ನು ಬೇರೆಡೆಗೆ ಸ್ಥಳಾಂತರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಗಾಂಧಿನಗರದ ಪಿಎ ಮಂಜುನಾಥ್, ಸಮೀಪದಲ್ಲಿ ಕೃಷಿ ಇಲಾಖೆ, ದೂರ ಸಂಪರ್ಕ ಇಲಾಖೆ, ಅರಣ್ಯ ಹಾಗೂ ಪೊಲೀಸ್ ಇಲಾಖೆಯ ವಸತಿ ಗೃಹಗಳಿದ್ದು, ಜನವಸತಿಯೂ ಇರುವುದರಿಂದ ಈ ಪ್ರದೇಶ ಕಾರಾಗೃಹಕ್ಕೆ ಯೋಗ್ಯವಲ್ಲ ಎಂದರು. ಈ ಬಗ್ಗೆ ಶಾಸಕ ಎಸ್ ಪೊನ್ನಣ್ಣ ಅವರ ಗಮನಕ್ಕೂ ತರಲಾಗಿದೆ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಮತ್ತು ಮುಖ್ಯ ಕಾರ್ಯದರ್ಶಿಗಳಿಗೂ ಮನವಿ ಮಾಡಲಾಗುವುದು ಎಂದು ಮಂಜುನಾಥ್ ಹೇಳಿದರು.
ಈಗ ವಿರಾಜಪೇಟೆ ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ ಗಾಂಧಿನಗರದಲ್ಲಿರ್ತಕ್ಕಂಥ ಈ ಸಬ್ ಜೈಲ್ ಕಟ್ಟಡನ ಯಾವ ಮಾನದಂಡದಲ್ಲಿ ಕಟ್ಟಡವನ್ನು ನಿರ್ಮಿಸ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಕಾನೂನನ್ನು ಗಾಳಿಗೆ ತೂರಿದಾರೋ ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಇದರ ಹದಿನೈದು ಅಡಿ ಮುಂಭಾಗದಲ್ಲಿ ಹೈ ಟೆನ್ಷನ್ ವೈರ್ ಹೋಗ್ತಾ ಇದೆ. ಅದರ ಮುಂಭಾಗದಲ್ಲಿ ಇರ್ತಕ್ಕಂಥ ಒಂದು ಹನ್ನೆರಡರಿಂದ ಹದಿನೈದು ಅಡಿಯಲ್ಲಿ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಚರಂಡಿ ಹೋಗ್ತಾ ಇದೆ. ಅದರ ಬಲಭಾಗದಲ್ಲಿ ಇರ್ತಕ್ಕಂಥ ಒಂದು ಹತ್ತರಿಂದ ಹನ್ನೆರಡು ಅಡಿಗೆ ಕೃಷಿ ಇಲಾಖೆ ಇದೆ, ಆಮೇಲೆ ಅರಣ್ಯ ಇಲಾಖೆ ಇದೆ, ಅಂಗನವಾಡಿ ಪುಟಾಣಿ ಮಕ್ಕಳ ಅಂಗನವಾಡಿ ಕೇಂದ್ರ ಕೂಡ ಇದರ ಪಕ್ಕದಲ್ಲಿ ಇರೋದ್ರಿಂದ ಯಾವ ಮಾನದಂಡದಲ್ಲಿ ಇವರು ಕಟ್ಟಡ ನಿರ್ಮಿಸ್ತಾ ಇದ್ದಾರೆ ಅಂತ ಹೇಳುವಂಥದ್ದೇ ಒಂದು ಬಲವಾದ ಪ್ರಶ್ನೆ. ಅದರಿಂದ ನಾನು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು ಹಾಗೂ ವಿರಾಜಪೇಟೆ ತಾಲೂಕು ದಂಡಾಧಿಕಾರಿಗಳಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಜಾಗಕ್ಕೆ ಬದಲಿ ಜಾಗವನ್ನು ನೀಡಿ ಈ ಈ ಕಟ್ಟಿರ್ತಕ್ಕಂಥ ಜಾಗವನ್ನು ಯಾವುದಾದ್ರೂ ತಾಲೂಕು ಪಂಚಾಯಿತಿ ಕಟ್ಟಡ ಕಚೇರಿಯನ್ನಾಗಿ ಮಾಡಬೇಕು ಅಂತ ನಮ್ಮೆಲ್ಲ ಗಾಂಧಿನಗರ ನಿವಾಸಿಗಳ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಪೊನ್ನಣ್ಣ ಅವರಿಗೆ ಕೂಡ ಗಮನಕ್ಕೆ ತರಲಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಚೀಫ್ ಸೆಕ್ರೆಟರಿ ಅವರಿಗೂ ಮತ್ತು ಗೃಹ ಇಲಾಖೆ ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಅವರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಹಾಗೂ ಕಾರ್ಯಗೃಹ ಇಲಾಖೆಯ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಕೂಡ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಇದು ಗಾಂಧಿನಗರದ ನಿವಾಸಿಗಳ ಒಂದು ಸಮಸ್ಯೆ ಆಗುವಷ್ಟು ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ನಮಗೆ ಏನಾದರೂ ಒಂದು ಒಂದು ಕ ಇಲ್ಲಿಂದ ಒಂದು ವರ ಇದನ್ನು ಬೇರೆ ಕಡೆಗೆ ಒಂದು ಇದು ತುರ್ತಾಗಿ ಇದನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡುವಂಥ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ.
ಈ ವೇಳೆ ಸ್ಥಳೀಯ ನಿವಾಸಿಗಳಾದ ಬೈಸಿ, ನೌಫಲ್, ಫಾಜಿಲ್ ಹಾಗೂ ರಚನ್ ಹಾಜರಿದ್ದರು.